ನಾವು ಜಿಲ್ಲೆಯಲ್ಲಿ ಮಹಾರಾಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗೋದ್ರಿಂದ ಸೊ ಇವತ್ತು ನಾನು ಲೋಳಸೂರು ಬ್ರಿಡ್ಜ್ ಬಂದು ವಿಸಿಟ್ ಮಾಡಿ ಗೋಕಾಕ್ ಪ್ರವಾಸ ಮಂದಿರದಲ್ಲಿ ಗೋಕಾಕ್ ಮತ್ತು ಮುಗ್ರಲಿ ತಾಲೂಕಿನ ಎಲ್ಲ ಅಧಿಕಾರಿಗಳ ಜೊತೆ ಸಭೆ ಮಾಡಿದೆ ಯಾಕಂದ್ರೆ ಈಗಾಗಲೇ ಹೊಳಿಗೆ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಇದೆ ಅದು ಅರವತ್ತೆರಡು ಸಾವಿರ ಕ್ಯೂಸೆಕ್ಸ್ ಮೇಲ್ಪಟ್ಟ ಆಯ್ತಂದ್ರೆ ಸೊ ಫ್ಲಡ್ ಎಫೆಕ್ಟ್ ಶುರು ಆಗ್ತೈತಿ ಅಲ್ಲಿ ಇಡೀ ನಮ್ಮ ಅರ್ಬಾಂ ಕ್ಷೇತ್ರ ಕೆಲವೊಂದು ದಂಡಿನ ಮಾರ್ಗ ಇರ್ಬೋದು ಎಲ್ಲ ಕಡೆ ಅದು ಅದ್ರ ಊರಿಗೆಲ್ಲ ನೀರು ಸುಡಿ ಹೊಡಿತೈತಿ ಅದಕ್ಕೆಲ್ಲ ಸಭೆ ಮಾಡಿ ಎಲ್ಲ ಅಧಿಕಾರಿಗಳು ಡೈರೆಕ್ಷನ್ ಕೊಟ್ಟಿದ್ದೀವಿ ಎಲ್ಲ ಊರಾಗ ಕಾಳಜಿ ಕೇಂದ್ರ ತೆಗಿಬೇಕು ಅಲ್ಲಿ ಪಿ ಡಿಒ ಕಾರ್ಯದರ್ಶಿ ತಲಾಟಿಗಳು ಊರಾಗಿರಬೇಕು ಎಲ್ಲಿ ಹೋಗಬಾರ್ದು ಅದಕ್ಕೆ ಏನೇ ನೀರು ಅಕಸ್ಮಾತ್ ಊರಿಸುತ್ತಂದ್ರೆ ಊರಾಗಿ ನೀರು ಬಂತಂದ್ರೆ ಎಲ್ಲ ಕಡೆ ಕಾಳಜಿ ಕೇಂದ್ರ ತೆಗಿಯಾಕೆಲ್ಲ ಹೇಳಿದೀವಿ ಸೊ ಕಾಳಜಿ ಕೇಂದ್ರ ತೆಗಿದರೆ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀವಿ ಅದಕ್ಕೆ ಯಾರು ಜನ ಗಾಬರಿ ಆಗಬಾರ್ದು ಅಕಸ್ಮಾತ್ ಊರಾಗಿ ನೀರು ಬಂತಂದ್ರೆ ದಯಮಾಡಿ ಯಾರೂ ಊರಾಗಿರಬಾರ್ದು ಅಂದ್ರೆ ಕಾಳಜಿ ಕೇಂದ್ರಕ್ಕೆ ಹೇಳಿ ನನ್ನ ವಿನಂತಿ ಮತ್ತೆಲ್ಲ ಅಧಿಕಾರಿಗಳಿಗೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೀನಿ ಅಕಸ್ಮಾತ್ ಅಂದರೆ ಏನೋ ಬೆಳೆ ನಾಶ ಆದರೆ ಕರೆಕ್ಟಾಗಿ ಸರ್ವೆ ಮಾಡಬೇಕು ಮತ್ತು ಯಾವುದು ಫ್ಲಡ್ ಊರಿಗೆಲ್ಲ ಸುತ್ತ ಏನೋ ನೀರಿನ ಸಮಸ್ಯೆ ಆತಂದ್ರೆ ಎಲ್ಲ ಅಧಿಕಾರಿಗಳು ನಿಮ್ಮ ಜೊತೆಗೆ ಇರ್ತಾರೆ ಮೂರು ದಿನ ಕಂಟಿನ್ಯೂ ಇದೆಲ್ಲ ಕೆಲಸ ಮಾಡ್ತಾರೆ ಅಲ್ಲಿ ಗ್ರಾಮದ ಎಲ್ಲ ಸಾರ್ವಜನಿಕರು ಮುಖಂಡರು ಸಹಕಾರ ಕೊಡಬೇಕು ಆದಷ್ಟು ಮಳೆ ಕಡಿಮೆ ಆಯ್ತು ಫ್ಲಡ್ ಎಫೆಕ್ಟ್ ಕಡಿಮೆ ಆಗ್ಬೋದು ಸದ್ಯಕ್ಕೆ ಅಂದ್ರೆ ನೀರು ಹೆಚ್ಚಿನ ಪ್ರಮಾಣ ಬರ್ಬೋದು ನಿರೀಕ್ಷೆ ಇಟ್ಟಿದೀವಿ ನೀರು ಅದು ಹೆಚ್ಚು ಬರಬಹುದು ಬರದ ಕಡಿಮೆ ಆಗ್ಬೋದು ಅದಕ್ಕೆ ಕಡಿಮೆ ಆತಂದ್ರೆ ಅಂಥ ಏನು ಎಫೆಕ್ಟ್ ಎಲ್ಲ ಹೆಚ್ಚು ಬಂದರೆ ತಾವು ದಯಮಾಡಿ ಎಲ್ಲರೂ ಕಾಳಜಿ ಕೇಂದ್ರಕ್ಕೆ ಬರಬೇಕಂತ ಹೇಳಿ ನನ್ನ ವಿನಂತಿ ನಾವೆಲ್ಲ ಸಭೆ ಮಾಡಿದ್ವಿ ಪ್ರತಿದಿನ ನಾವು ಮೀಟಿಂಗ್ ಮಾಡ್ಕೋತಿರ್ತಿವಿ ಯಾರೂ ನಮ್ಮ ಕ್ಷೇತ್ರ ಜನ ಫ್ಲಡ್ ಸಂಬಂಧ ಆತಂಕಕ್ಕೆ ಒಳಗಾಗಬಾರ್ದು ನಾವು ನಿಮ್ಮ ಜೊತೆಗಿರ್ತೀವಿ ಅಂತೇಳಿ ನಾನು ನಾವು ಜಿಲ್ಲೆಯಲ್ಲಿ ಮಹಾರಾಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗೋದ್ರಿಂದ ಸೊ ಇವತ್ತು ನಾನು ಲೊಳ್ಸೂರು ಬ್ರಿಡ್ಜ್ ಬಂದು ವಿಸಿಟ್ ಮಾಡಿ ಗೋಕಾಕ್ ಪ್ರವಾಸ ಮಂದಿರದಲ್ಲಿ ಗೋಕಾಕ್ ಮತ್ತು ಮುಗ್ರಲಿ ತಾಲೂಕಿನ ಎಲ್ಲ ಅಧಿಕಾರಿಗಳ ಜೊತೆ ಸಭೆ ಮಾಡಿದೆ ಯಾಕಂದ್ರೆ ಈಗಾಗಲೇ ಹೊಳಿಗೆ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಇದೆ ಅದು ಅರವತ್ತೆರಡು ಸಾವಿರ ಕ್ಯೂಸೆಕ್ಸ್ ಮೇಲ್ಪಟ್ಟ ಆಯ್ತು ಅಂದ್ರೆ ಸೊ ಫ್ಲಡ್ ಇಫೆಕ್ಟ್ ಶುರು ಆಗ್ತೈತಿ ಅಲ್ಲಿ ಇಡೀ ನಮ್ಮ ಹರಬಾಂ ಕ್ಷೇತ್ರ ಕೆಲವೊಂದು ದಂಡಿನ ಮಾರ್ಗ ಇರಬಹುದು ಎಲ್ಲ ಕಡೆ ಅದು ಅಂದ್ರೆ ಊರಿಗೆಲ್ಲ ನೀರು ತೊಡಿ ಕೊಡಿತೈತಿ ಅದಕ್ಕೆಲ್ಲ ಸಭೆ ಮಾಡಿ ಎಲ್ಲ ಅಧಿಕಾರಿಗಳು ಡೈರೆಕ್ಷನ್ ಕೊಟ್ಟಿದ್ವಿ ಎಲ್ಲ ಊರಾಗ ಕಾಳಜಿ ಕೇಂದ್ರ ತೆಗಿಬೇಕು ಅಲ್ಲಿ ಪಿ ಡಿಒ ಕಾರ್ಯದರ್ಶಿ ತಲಾಟಿಗಳು ಊರಾಗಿರಬೇಕು ಎಲ್ಲಿ ಹೋಗಬಾರ್ದು ಅದಕ್ಕೆ ಏನೇ ನೀರು ಅಕಸ್ಮಾತ್ ನೀರು ಊರಾಗಿ ನೀರು ಬಂತಂದ್ರೆ ಎಲ್ಲ ಕಡೆ ಕಾಳಜಿ ಕೇಂದ್ರ ತೆಗಿಯಕ್ಕೆ ಹೇಳಿದ್ದೀವಿ ಸೊ ಕಾಳಜಿ ಕೇಂದ್ರ ತೆಗ್ದರೆ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀವಿ ಅದಕ್ಕೆ ಯಾರೂ ಜನ ಗಾಬರಿ ಆಗ್ಬಾರ್ದು ಅಕಸ್ಮಾತ್ ಊರಾಗಿ ನೀರು ಬಂತಂದ್ರೆ ದಯಮಾಡಿ ಯಾರೂ ಊರಾಗಿರಬೇಡ್ರಿ ಅಂದ್ರೆ ಕಾಳಜಿ ಕೇಂದ್ರಕ್ಕೆ ಹೇಳಿ ನನ್ನ ವಿನಂತಿ ಮತ್ತೆಲ್ಲ ಅಧಿಕಾರಿಗಳಿಗೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೀನಿ ಅಕಸ್ಮಾತ್ ಅಂದ್ರೆ ಏನೋ ಬೆಳೆ ನಾಶ ಆದರೆ ಕರೆಕ್ಟಾಗಿ ಸರ್ವೆ ಮಾಡಬೇಕು ಮತ್ತೆ ಯಾವ್ದು ಫ್ಲಡ್ ಊರಿಗೆಲ್ಲ ಸುತ್ತೆ ಏನೋ ನೀರಿನ ಸಮಸ್ಯೆ ಆತಂದ್ರೆ ಎಲ್ಲ ಅಧಿಕಾರಿಗಳು ನಿಮ್ಮ ಜೊತೆಗೆ ಇರ್ತಾರೆ ಮೂರು ದಿನ ಕಂಟಿನ್ಯೂ ಇದೆಲ್ಲ ಕೆಲಸ ಮಾಡ್ತಾರೆ ಅಲ್ಲಿ ಗ್ರಾಮದ ಎಲ್ಲ ಸಾರ್ವಜನಿಕರು ಮುಖಂಡರು ಸಹಕಾರ ಕೊಡಬೇಕು ಆದಷ್ಟು ಮಳೆ ಕಡಿಮೆ ಆಯ್ತು ಫ್ಲಡ್ ಎಫೆಕ್ಟ್ ಕಡಿಮೆ ಆಗ್ಬಹುದು ಸದ್ಯಕ್ಕೆ ಅಂದ್ರೆ ನೀರು ಹೆಚ್ಚಿನ ಪ್ರಮಾಣ ಬರಬಹುದು ನೀರಿ ನೀರು ಅದು ಹೆಚ್ಚು ಬರಬಹುದು ಬರದ ಕಡಿಮೆ ಆಗ್ಬಹುದು ಅದಕ್ಕೆ ಕಡಿಮೆ ಆತಂದ್ರೆ ಅಂಥ ಏನು ಎಫೆಕ್ಟ್ ಆಗಲ್ಲ ಹೆಚ್ಚು ಬಂದ್ರೆ ತಾವು ದಯಮಾಡಿ ಎಲ್ಲರೂ ಕಾಳಜಿ ಕೇಂದ್ರಕ್ಕೆ ಬರ್ಬೇಕಂತ ಹೇಳಿ ನನ್ನ ವಿನಂತಿ ನಾವೆಲ್ಲ ಸಭೆ ಮಾಡಿದ್ವಿ ಪ್ರತಿದಿನ ನಾವು ಮೀಟಿಂಗ್ ಮಾಡ್ಕೊತಿರ್ತೀವಿ ಯಾರೂ ನಮ್ಮ ಕ್ಷೇತ್ರ ಜನ ಫ್ಲಡ್ ಸಂಬಂಧ ಆತಂಕಕ್ಕೆ ಒಳಗಾಗಬಾರ್ದು ನಾವು ನಿಮ್ ಜೊತೆಗೆ ಇರ್ತೀವಿ ಹೇಳಿ ನಾನು